ಗೈಸ್, ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಏನೊಂದು KPTCLದು ಫಸ್ಟ್ ಮೆರಿಟ್ ಲಿಸ್ಟ್ ಏನು ಅನೌನ್ಸ್ಮೆಂಟ್ ಆಗಿದೆ, ತುಂಬ ಜನ ಬ್ರದರ್ ಸೆಕೆಂಡ್ ಲಿಸ್ಟ್ ಏನಾದರೂ ಬರುತ್ತಾ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ನೋಡ್ಬೋದು, ಯಾವುದೇ ರೀತಿಯಾಗಿರುವಂಥ KPTCLಲ್ಲಿ ಸೆಕೆಂಡ್ ಲಿಸ್ಟ್ ಬರಲ್ಲ ಸ್ನೇಹಿತರೆ, ಯಾರು ಕೂಡ ವೇಟ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಏನು ಲಿಸ್ಟಲ್ಲಿ ಹೆಸರು ಬಂದು ಯಾರ್ಯಾರ್ದೆಲ್ಲ ಲಿಸ್ಟಲ್ಲಿ ಹೆಸರು ಬಂದಿದೆ, ಸೊ ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಓಕೆ, ಫಿಸಿಕಲ್ ಬಂದುಬಿಟ್ಟು ನೋಡ್ಬೋದು, ಏಪ್ರಿಲ್ ಮಂತ್ ಲಾಸ್ಟ್, ಏಪ್ರಿಲಲ್ಲಿ ಲಾಸ್ಟ್ ವೀಕ್ ಆಗಿರ್ಬೋದು ಅಥವಾ ಥರ್ಡ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ ಲಿಸ್ಟ್ ಕೂಡ ಬಿಡ್ತಾರೆ, ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಹಂಗೇನಾದರೂ ಅಪ್ಡೇಟ್ ಬಂದರೆ ತಕ್ಷಣ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೆ ಬರುವಂಥ Kptcl ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ಪ್ರತಿಯೊಂದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಸ್ನೇಹಿತರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ರಿಸಲ್ಟ್ ಬಂದುಬಿಟ್ಟು ನೋಡ್ಬೋದು, ಯಾವಾಗ ಒಂದು ಅಂದರೆ ಫಿಸಿಕಲ್ ರಿಸಲ್ಟ್, ಫಿಸಿಕಲ್ ಒಂದು ಯಾವಾಗ ಕಂಡಕ್ಟ್ ಮಾಡ್ಬೋದು ಅಂತ ನೋಡೋದಾದರೆ ಏಪ್ರಿಲ್ ಥರ್ಡ್ ವೀಕ್ ಅಥವಾ ಫೋರ್ತ್ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ.